ಆತ್ಮಸಾಕ್ಷಿ ಮತ ಚರ್ಚೆ ಮಾಡಿದವ್ರು ಯಾರು ಮಾಡಿದವ್ರಪ್ಪ ಯಾರು ಮಾಡಿದವರು ಆತ್ಮಸಾಕ್ಷಿ ಮತ ಇಲ್ಲಿದೆ ಅಂತ ಹೇಳ್ತಾರಲ್ಲ ಅವತ್ತು ಇದು ದೇಶದಲ್ಲಿ ಹುಟ್ಟಾಕಿದ್ದೆ ನೀವು ಕಾಂಗ್ರೆಸ್ ನಾಯಕರು ಅಡ್ಡ ಮತದಾನ ಹೇಳ್ತಾ ಇದ್ದೀರಿ ಇವತ್ತು ಜೆ ಡಿ ಎಸ್ ಇಂದ ಆಮಿಷ ದುಡ್ಡನ್ನ ಆಮಿಷ ಉಡ್ಡಿ ಅಂತ ಹೇಳ್ತಾ ಇದ್ದೀರಲ್ಲ ಇತಿಹಾಸ ತೆಗಿರಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಕಾಂಗ್ರೆಸ್ ಸರ್ಕಾರದ ಆಡಳಿತದಲ್ಲಿ ಅವತ್ತು ಹದಿನೈದು ಜನ ಬಿಜೆಪಿಯ ಶಾಸಕರುಗಳನ್ನು ಹೈಜಾಕ್ ಮಾಡಿದಂಥದ್ದು ಇದೇ ರಾಜ್ಯಸಭಾ ಮತದಾನಕ್ಕೆ ಅದಾದ ನಂತರ ಜೆ ಡಿ ಎಸ್ ಪಕ್ಷದಿಂದ ಸಾವ ಎರಡು ಸಾವಿರದ ಹದಿನಾರು ಹದಿನೇಳು ಏಳು ಜನ ಐಜಾಕ್ ಮಾಡಿದಂಥದ್ದು ಮೊನ್ನೆ ಮತ್ತೆ ಕಳೆದ ವರ್ಷ ನಡೀತಲ್ಲ ಯಾವ ರೀತಿ ನಡೆಸ್ತಿದ್ದೇನೆ ರಾಜಕಾರಣ ಇದೆಲ್ಲ ಕಣ್ಣು ಮುಂದೆ ಇರ್ತಕ್ಕಂಥದ್ದು ಇದನ್ನ ಸಿದ್ದರಾಮಯ್ಯವರೆಗೂ ಹೇಳ್ತೇನೆ ಇವತ್ತು ಈ ದೇಶದ ರಾಜಕಾರಣದಲ್ಲಿ ರಾಜ್ಯದ ರಾಜಕಾರಣದಲ್ಲಿ ಇವತ್ತು ಇಂಥ ಒಂದು ವಾತಾವರಣ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ನಿಮ್ಮನ ಅವಲೋಕನ ನಿಮ್ಮ ಆತ್ಮಾವಲೋಕನ ನೀವು ಮಾಡ್ಕೋಬೇಕು ನಾವಲ್ಲ ಎರಡನೇ ಸೋಲು ಬೆಂಗಳೂರು ಶಿಕ್ಷಣ ಸೋಲು ಒಂದು ನಿಮಿಷ ಸೋಲು ಒಂದು ಯಾಕೆ ಹೇಳ್ತೀರಿ ಚುನಾವಣೆಯಲ್ಲಿ ಇವೆಲ್ಲ ಫಲಿತಾಂಶಗಳು ನಾವೆಲ್ಲರೂ ನಿರೀಕ್ಷೆ ಇಟ್ಟಿರ್ತಕ್ಕಂಥದ್ದು ಇವತ್ತು ನಾನು ಹೇಳ್ತಕ್ಕಂಥದ್ದು ಬೆಂಗಳೂರು ಪದವೀಧರ ಕ್ಷೇತ್ರದ ಚುನಾವಣೆ ಏನಿದೆ ಅಲ್ಲಿ ಇರ್ತಕ್ಕಂಥದ್ದು ಆಡಳಿತದಲ್ಲಿ ಅಧಿಕಾರ ಯಂತ್ರ ಇದು ಅಷ್ಟೇ ಈ ಚುನಾವಣೆ ಸೋಲು ಆಡಳಿತ ಯಂತ್ರದ ದುರುಪಯೋಗ ಇದು ನಡೆದಿರೋದು ಅದೇ ಅಲ್ಲಿ ನಡೆದಿದ್ದು ಅದೇ ಇಲ್ಲಿ ಲೋಕಸಭೆಯ ಚುನಾವಣೆಗೂ ಇದಕ್ಕೂ ಸಂಬಂಧ ಇಲ್ಲ ಅದಕ್ಕೆ ಉತ್ತರ ಜನ ಕೊಡ್ತಾರೆ ಲೋಕಸಭೆಯಲ್ಲಿ ಮೈತ್ರಿಯ ಒಂದು ಹೊಂದಾಣಿಕೆ ಯಾವ ಮಟ್ಟಕ್ಕೆ ಆಗುತ್ತೆ ಅಂತಕ್ಕಂಥದ್ದು ಅವತ್ತು ಜನ ತೀರ್ಮಾನ ಕೊಡ್ತಾರೆ ಅದು ಇರತಕ್ಕಂಥದ್ದು ನಿಜವಾದ ಅಖಾಡ ನಿಜವಾದ ಅಖಾಡ ಯಾವ ಆತ್ಮವಿಶ್ವಾಸಕ್ಕೂ ಧಕ್ಕೆ ಆಗಿಲ್ಲ ಇದು ನಾವೆಲ್ಲ ನಿರೀಕ್ಷೆ ಮಾಡಿದ್ದೆ ನಾನು ಎರಡು ದಿವಸಗಳ ಹಿಂದೆನೆ ಈ ಫಲಿತಾಂಶ ಏನಾಗುತ್ತೆ ಅಂತಕ್ಕಂಥದ್ದು ನಾನು ಎರಡು ದಿವಸದ ಹಿಂದೇ ನಿರೀಕ್ಷೆ ಮಾಡಿದ್ದೇನೆ ನನಗೇನಿದೆ ನನಗೇನು ಸಾಕಿಲ್ಲ ನಾನು ಇದು ಏನು ಮತ ಬರುತ್ತೆ ಅಂತಕ್ಕಂಥದ್ದು ಗೊತ್ತು ನನಗೆ ಮೂವತ್ತಾರರಿಂದ ಮೂವತ್ತೆಂಟು ಮೂವತ್ತೊಂಬತ್ತು ಮತಗಳಿಗೆ ನಮಗೆ ನಿಲ್ಲುತ್ತೆ ಅಂತಕ್ಕಂಥದ್ದು ಗೊತ್ತು ನೆನ್ನೆಯ ದಿನ ಬಿ ಜೆ ಪಿ ಇಬ್ಬರು ಶಾಸಕರುಗಳನ್ನು ಅವ್ರ ಶಾಸಕ ಪಕ್ಷದ ಸಭೆಗೆ ಯಾರು ಕರ್ಕೊಂಡು ಹೋದರು ಎಲ್ಲ ಗೊತ್ತಿದೆ ನನಗೆ ವಿಷಯ ನನಗೂ ಸ್ವಲ್ಪ ಮಾಹಿತಿ ಕೊಡ್ತಕ್ಕಂಥವ್ರು ಇದ್ದಾರೆ ಆಗಲೇ ಗೊತ್ತು ಇದು ವರ್ಕೌಟ್ ಆಗಲ್ಲ ಅಂತ ಅದರಿಂದ ಇದರಲ್ಲಿ ಸೋಲು ಗೆಲುವಿನ ಪ್ರಶ್ನೆ ಅಲ್ಲ ಚುನಾವಣೆಗಳು ರಾಜಕೀಯ ಅಂದ ಮೇಲೆ ಚುನಾವಣೆಗಳನ್ನ ನಡೆಸಬೇಕು ಒಂದು ಬಾರಿ ಏಳುತ್ತೆ ಒಂದು ಬಾರಿ ಇಳಿಯುತ್ತೆ ಅದಕ್ಕೇನು ಭ್ರಮ ನಿರ್ಸೋವಾಗಿ ಹೆದರ್ಕಂಡು ಕೂಡ ಪ್ರಶ್ನೆ ಏನಿದೆ ನಮ್ಮ ಕುಟುಂಬದಲ್ಲಂತೂ ಸೋಲು ಅಂತಕ್ಕಂಥ ಭಾಳ ನೋಡ್ಬಿಟ್ಟಿದ್ದೇವೆ ದೇವೇಗೌಡರು ಪ್ರಧಾನಮಂತ್ರಿಯಾಗಿ ಸೋತಿದ್ದಾರೆ ಹಲವಾರು ಬಾರಿ ನೋಡಿದ್ದೇವೆ ನಾವು ಸೋತಿದ್ದೇವೆ ಸೋತಾಗ ಕುಗ್ಗಿಲ್ಲ ಗೆದ್ದಾಗ ಇಗ್ಗಿಲ್ಲ ಎರಡೂನ್ನು ಎರಡೂ ಸಮಯದಲ್ಲೂ ಸಮಚಿತವಾಗಿ ಇದನ್ನು ಸ್ವೀಕಾರ ಮಾಡಿ ನಮ್ಮ ರಾಜಕೀಯ ನಡೆಸ್ತಾ ಇದ್ದೇವೆ ಅದರಿಂದ ಇಲ್ಲಿ ಪ್ರಶ್ನೆ ಇದರಲ್ಲಿ ಸೋಲು ಗೆಲುವಿನ ಪ್ರಶ್ನೆ ಇಲ್ಲ ಇವತ್ತಿನ ಫಲಿತಾಂಶ ಜೆ ಡಿ ಎಸ್ನ ಹತ್ತೊಂಬತ್ತು ಶಾಸಕರು ನಾವು ಒಗ್ಗಟ್ಟಾಗಿದ್ದೇವೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಮೈತ್ರಿಯಲ್ಲಿ ಒಂದು ಒಗ್ಗಟ್ಟಿದೆ ಅಂತಕ್ಕಂಥದ್ದನ್ನು ಈ ಚುನಾವಣೆಯಲ್ಲಿ ಅವರ ನಿರಂತರ ಸೋಲು ಏನು ಸಂದೇಶ ಕೊಡ್ತದೆ ಏನಾಗ್ಬಿಟ್ಟು ಏನಾಗ್ಬಿಟ್ಟು ನಿರಂತರ ಸೋಲು ನನ್ನ ಮಗ ಎರಡು ಸಲ ಸೋತಿಲ್ವಾ ನಿಖಿಲ್ ಕುಮಾರಸ್ವಾಮಿ ಅವರು ವಾಜಪೇಯಿ ಅವರು ಸೋತಿರಲಿಲ್ವಾ ಗಾಂಧಿ ಸೋತಿಲ್ವಾ ಸಿದ್ದರಾಮಯ್ಯ ಎಷ್ಟು ಬಾರಿ ಸೋತಿದ್ರು ಎಷ್ಟು ಬಾರಿ ಎಷ್ಟು ಬಾರಿ ಸುತ್ತಿದ್ದಾರೆ ಸಿದ್ದರಾಮಯ್ಯ ಚುನಾವಣೆಗಳು ಅಂದ್ಮೇಲೆ ಸೋಲು ಗೆಲುವಿದ್ದೇ ಇರ್ತದೆ ಅದಕ್ಕೆ ಆಗುತ್ತಾ ಪ್ರಜಾಪ್ರಭುತ್ವ ವ್ಯವಸ್ಥೆನೆ ಅದು ಎಲ್ರಿಗೂ ಎಲ್ಲಕ್ಕಾಗುತ್ತಾ ನಿಂತವ್ರೆಲ್ಲ ಎಲ್ಲರಿಗೂ ಎಲ್ಲದಾದ್ರೆ ಮತ್ ಸೋಲು ಯಾರಿಗಾಗುತ್ತೆ ಅಂತ ಇದೇನು ಯಾವ್ದು ಅಂತ ಒಂದು ದೊಡ್ಡ ವಿಷಯ ಅಲ್ಲ ಮಹತ್ವ ಬೆಂಗಳೂರಿನಿಂದ ಮಂಗಳೂರು ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ